ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಕಾರ್ಯಕ್ರಮಗಳು. ಜಮಖಂಡಿ ನಗರದಲ್ಲಿ ಇಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ನಾಲ್ಕು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಆಯುರ್ವೇದಿಕ್ ಆಸ್ಪತ್ರೆಯ ಮೇಲ್ಮಹಡಿ ನಿರ್ಮಾಣ, ಮೀನುಗಾರಿಕಾ ಇಲಾಖೆಯಲ್ಲಿ ತರಬೇತಿ ಕೊಠಡಿ ನಿರ್ಮಾಣ, ಬನಶಂಕರಿ ದೇವಸ್ಥಾನದ ಹತ್ತಿರ ಸಮುದಾಯ ಭವನ ನಿರ್ಮಾಣ ಹಾಗೂ ಅರಣ್ಯ ಇಲಾಖೆ ಒಂದು ವಸತಿ ಗೃಹ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಸರ್ಕಾರ ಇನ್ನೂ ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಬೇಕಾಗಿದೆ. ರಸ್ತೆಗಳನ್ನು ನಿರ್ಮಾಣ, ಶಾಲಾ ಕೊಠಡಿಗಳು, ಕೃಷ್ಣಾ ಮೇಲ್ದಂಡೆ ಯೋಜನೆಯಂತಹ ವಿವಿಧ ಬೃಹತ್ ಕಾಮಗಾರಿಗಳಿಗೆ ಸರ್ಕಾರದ ಬಳಿ ಹಣವಿಲ್ಲ. ಜಮಖಂಡಿ ತಾಲೂಕಿನ ಇಪ್ಪತ್ತ ಏಳು ಹಳ್ಳಿಗಳು ಕೃಷ್ಣಾ ಮೇಲ್ದಂಡೆ ಯೋಜನೆ ಹಿನ್ನೀರಿನಿಂದ ಬಾಧಿತವಾಗುತ್ತೆ. ಅವುಗಳ ಬಗ್ಗೆ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಗರ ಪ್ರದೇಶದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ರಸ್ತೆಯನ್ನ ನಿರ್ಮಾಣ ಮಾಡಬೇಕಾಗಿದೆ, ಟೌನ್ ಪ್ಲಾನಿಂಗ್ ಆಗಬೇಕಾಗಿದೆ. ಆದರೆ ಸರ್ಕಾರ ಮಾತ್ರ ಉಚಿತ ಯೋಜನೆಗಳ ಅನುಷ್ಠಾನಕ್ಕೆ ಪರದಾಡುವ ಸ್ಥಿತಿಯಲ್ಲಿ ಇದೆ ಅಂತ ದೂರಿದ್ರು. ಬಿಜೆಪಿ ಮಾತ್ರವಲ್ಲದೆ ಆಡಳಿತ ಪಕ್ಷದ ಶಾಸಕರು ತಮ್ಮ ಪ್ರದೇಶಗಳ ಅಭಿವೃದ್ಧಿಯಾಗದೆ ತೊಂದರೆಯಾಗಿದ್ದಾರೆ. ಜಮಖಂಡಿಯಲ್ಲಿ ಇಪ್ಪತ್ತು ಸಾವಿರ ಜನರಿದ್ದಾಗ ಇದ್ದಂತಹ ರಸ್ತೆಗಳು ಹಾಗೆ ಮುಂದುವರೆದಿದೆ. ಈಗ ಜಮಖಂಡಿ ನಗರದಲ್ಲಿ ಒಂದು ಲಕ್ಷ ಹತ್ತು ಸಾವಿರ ಜನರಿದ್ದಾರೆ. ಜನ ದಟ್ಟಣೆ ಹೆಚ್ಚಾಗಿದೆ. ಅದಕ್ಕೆ ತಕ್ಕಂತೆ ಅಭಿವೃದ್ಧಿಗಳು ಆಗಬೇಕು ಎಂದಿದ್ದಾರೆ. ಆಯುಷ್ ಇಲಾಖೆ, ಮೀನುಗಾರಿಕೆ, ಅರಣ್ಯ ಇಲಾಖೆ, ಪಿಡಬ್ಲ್ಯೂಡಿ ಅಧಿಕಾರಿಗಳು, ಗುತ್ತಿಗೆದಾರರು ಆದ ಮಹಲಿಂಗ್ಪುರ ಮೇತ್ರಿ, ಮುಖಂಡರು ಆದ ಅರವಿಂದ್ ಗೌಡ ಪಾಟೀಲ್, ಗಣೇಶ್ ತಿರ್ಗಣವರ್, ರಮೇಶ್ ಆಳಬಾಳ್, ವಿಶ್ವಾಸ್ ಪಾಟೀಲ್, ಶ್ರೀಧರ್ ಕಂಬಿ, ಗೀತಾ ಸೂರ್ಯವಂಶಿ, ಸಾವಿತ್ರಿ ಗೋರ್ನಾಳ್ ಮುಂತಾದವರು ಉಪಸ್ಥಿತರಿದ್ದರು.
ಕೂಡ ಬಹಳಷ್ಟು ಹೇಳಿದೆ. ಆಯುರ್ವೇದ ಒಂದು ಸಂಸ್ಥೆ ಬಂದಿದ್ದು ಕೂಡ ಇಲ್ಲಿ ಡಾಕ್ಟರ್ಗಳು ಮತ್ತು ಸಿಬ್ಬಂದಿಗಳು ಕೊರತೆ ಅದ, ಅದನ್ನು ಕೊಡಬೇಕು. ಅದಕ್ಕೆ ಅದೇ ತೆರನಾಗಿ ಅದಕ್ಕೆ ಈ ಮೊದಲು ಒಂದು ಕಟ್ಟಡ ಕಟ್ಕೋರಿ, ಆಮೇಲೆ ಎಲ್ಲ ನಾವು ಒದಗಿಸ್ತೀವಿ ಅಂತ ಕೇಸಿಂದ ಅವ್ರು ಹೇಳಿದ್ದಾರೆ. ಅದನ್ನು ನಾವು ಬೆನ್ನು ಬಿದ್ದು ಆ ಒಂದು ವೈದ್ಯರನ್ನು ಮತ್ತು ಇನ್ನಿತರ ಸಿಬ್ಬಂದಿಗಳನ್ನು ತರಲಿಕ್ಕೆ ಸಾಧ್ಯತೆ ಇದೆ.
ಸರ್, ಇದ್ದಿದ್ರೊಳಗೆ
ಸ್ವತಃ ನಾನು ಐದಾರು ಸಲ ಬಂದು ಹೋದ್ನೆ, ಇಲ್ಲಿ ಬಂದು ನೋಡ್ಕೊಂಡು ಹೋದ್ನೆ. ಆಮೇಲೆ ನಗರದ ಮಧ್ಯದಲ್ಲಿ ಕೂಡ ಅಲ್ಲಿಯೂ ಕೂಡ ಒಂದು ಹಳೆಯ ಆಸ್ಪತ್ರೆ ಇತ್ತು, ಅದು ಪೂರಾ ಬೀಳಲಿಕ್ಕೆ ಆಗಿದೆ ಅದು. ಆದ್ರೆ ಕೆಲವು ಮಂದಿ ಹಿರಿಯ ನಾಗರಿಕರು ಅಲ್ಲೇ ಇರಲಿ ಅಂತ ಕಿಸಿಂದ ಒತ್ತಾಯ ಕೂಡ ಇದೆ. ಅದಕ್ಕೆ ಅಲ್ಲೇ ಇರಬೇಕಾದ್ರೆ ಪೂರಾ ಅದು ಬಿಲ್ಡಿಂಗ್ ಡಿಮಾಲಿಷ್ ಮಾಡಿ ಕಟ್ಟಬೇಕು. ಅದು ಕೂಡ ಯೋಜನೆ ಈಗಾಗಲೇ ಅವರಿಗೆ ಕೊಟ್ಟಿದ್ದಾಗಿದೆ.